ಸ್ನೇಹಿತರೆ, ಪ್ರೊಫೈಲ್ಗೆ ಸ್ವಾಗತ ಸುಸ್ವಾಗತ ಬಯಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನೋಡಿ, ಲತಾ ಮಣಿ ಅಂತ ಹೇಳ್ಬಿಟ್ಟು ಬಿ ಅಂತ ಇನ್ಷಿಯಲ್ ಆಗಿರುತ್ತೆ. ಇವರಿಗೆ 48 ವರ್ಷ ವಯಸ್ಸಾಗಿರುತ್ತೆ. ಕುಳ್ಳಿ, ಜೊತೆಗೆ ಬಹಳ ಬುದ್ಧಿವಂತೆ. ವ್ಯವಹಾರ ಗಂಡ ಇಲ್ದಾಗೆ ನಡೆಸ್ತಾರಂತೆ. ಮಕ್ಕಳು ಬಂದ್ಬಿಟ್ಟು ಮೂರು ಜನ ಇದ್ದಾರೆ ಇವರಿಗೆ, ಸರಿನಾ? ಸಂಸಾರ ಬಂದ್ಬಿಟ್ಟು ಅತ್ತೆಯ ಸಂಬಳದಿಂದ ಸಂಸಾರದ ತಾಪತ್ರಯ ತೂಗ್ತಿದೆ, ಓಕೆ ಅಂತ ಇಲ್ಲಿ ಬಹಳ ಬೇಸರದಿಂದ ಹೇಳ್ಕೊಂಡಿದ್ದಾರೆ. ಇನ್ನು ಗಂಡ ಬಂದ್ಬಿಟ್ಟು ಅವನದ್ದು ಎರಡು ನಿಂಬೆಕಾಯಿ ಇಲ್ಲ, ಒಂದೇ ಇರೋದು. ದೆಂಗೋಕ್ಕೆ ಆಸೆ ಇದೆ, ಆದರೆ ಆಗ್ತಾ ಇಲ್ಲ ಅವನಿಗೆ, ದಡಿಯ ಅಂತ ಹೇಳ್ಬಿಟ್ಟು ಪುನೀತ್ ಅಂತ ಇಲ್ಲಿ ಹೇಳ್ಕೊಂಡಿರ್ತಕ್ಕಂಥದ್ದು. ಅಂದರೆ ಈಕೆಯ ಗಂಡನ ಹೆಸರು ಪುನೀತ್ ಅಂತ ಹೇಳಿ. ಸ್ನೇಹಿತರೆ, ಇವ್ರದ್ದು 3 ಎಕರೆ ಲ್ಯಾಂಡ್ ಇದೆ. ರಾಗಿ ಹೊಲ, ರಾಗಿ ಅದು ಇದು ಜೋಳ, ಭತ್ತ ಅವೆಲ್ಲ ಬೆಳೀತಾ ಇರ್ತಾರೆ. ಓಕೆ, ನಾನು ನೆಕ್ಸ್ಟ್ ಬಂದ್ಬಿಟ್ಟು ಮನದಾಳದ ಮಾತನ್ನು ಇಲ್ಲಿ ಹೇಳ್ಕೊಂಡಿರ್ತಕ್ಕಂಥದ್ದು. ಗಂಡ ಗುಜರಿ ವ್ಯಾಪಾರ ಮಾಡ್ತೀನಿ ಅಂತ ಬೆಳಗ್ಗೆನೇ ಎದ್ದು ಹೋದರೆ ಇನ್ನು ಬರೋದೇ ರಾತ್ರಿ ಆಗುತ್ತೆ. ಅಲ್ಲಿವರೆಗೂ ಬಾಳೆಹಣ್ಣು ಇಟ್ಕೊಂಡು ತುರುಕಿಕೊಳ್ತಾ ಇರ್ತೀನಿ. ಏಕೆಂದರೆ ಸ್ನೇಹಿತರೆ, ಆತ ದುಡಿಯಲ್ವಂತೆ, ಮೈಗಳ ಜೊತೆಗೆ ಸೋಮಾರಿ, 24 ಗಂಟೆ ಮನೇಲೇ ಬಿದ್ದಿರ್ತಾನೆ. ಹಾಗಾಗಿ ಗುಜ್ರಿ ವ್ಯಾಪಾರನಾದರೂ ಮಾಡು ಅಂತ ಹೇಳ್ಬಿಟ್ಟು ಕಳಿಸಿದ್ದಾರೆ. ಎಷ್ಟು ಸಲ ಬೇಡ ಅಂತ ಅಂದುಕೊಂಡ್ರೂ ಸಹ ಮನಸ್ಸು ಕೇಳ್ತಿಲ್ಲ, ಯಾಕೋ ಗೊತ್ತಿಲ್ಲ, ಮಾಡಿಸಿಕೊಳ್ಳಲೇಬೇಕು ಅಂತ ಮನಸ್ಸು ಚಡಪಡಿಸುತ್ತಿದೆ ಅಂತ ಇಲ್ಲಿ ಹೇಳ್ಕೊಂಡಿರ್ತಕ್ಕಂಥದ್ದು. ಅಂದರೆ ಬಹಳ ಇವರಿಗೆ ಚೂಲು ಜಾಸ್ತಿ ಆಗ್ಬಿಟ್ಟಿದೆ ಸ್ನೇಹಿತರೆ. ಆ ಒಂದು ಕಾರಣಕ್ಕೋಸ್ಕರ ಸ್ವಂತ ಮನೆ ಕಟ್ಕೊಳ್ಬೇಕು ಅಂತ ತುಂಬಾ ಆಸೆ ಇದೆ. ಅದು ಯಾವಾಗ ನೆರವೇರುತ್ತದೋ ಆ ಭಗವಂತನಿಗೆ ಗೊತ್ತು. ಆ ಒಂದು ಕನಸು ಮಾತ್ರ ನೆರವೇರಲೇಬೇಕು ಅಂತಕ್ಕಂಥದ್ದು ಇವರ ಒಂದು ದೃಢ ನಿರ್ಧಾರ ಮಾಡಿರ್ತಕ್ಕಂಥದ್ದು. ಓಕೆ, ನಡೆದ ಘಟನೆ ಬಗ್ಗೆ ಈ ರೀತಿಯಾಗಿ ವಿವರಿಸಿದ್ದಾರೆ, ನೋಡ್ಬೋದು. ಮೊದಲನೇದಾಗಿ, ಮನೆಯಲ್ಲಿ ಒಂದು ಬೈಕ್ ಇತ್ತು, ಗಂಡನದ್ದು ಹೋಂಡಾ. ಎಣ್ಣೆ ಹೊಡೆಯೋಕೆ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಮಾರಿದ್ದಾನೆ. ಅವರ ಅಮ್ಮ ಕೊಡಿಸಿದ್ದಂತೆ ಸ್ನೇಹಿತರೆ, ಅದನ್ನು ಕೂಡ ಮಾರಾಕ್ಬಿಟ್ಟಿದ್ದಾನೆ ಈತ. ಅದರ ಜೊತೆ ಒಂದಿಷ್ಟು ಸಾಲವನ್ನು ಸಹ ಮಾಡಿದ್ದ. ಅದಕ್ಕೆ ಸಾಲ ಕೊಟ್ಟವರು ದಿನ ಜೊಲ್ ಸುರಿಸ್ಕೊಂಡು ಬರ್ತಿದ್ರು ಮನೆ ಹತ್ರಕ್ಕೆ. ಏಕೆಂದರೆ ನಂದು ಟೊಮ್ಯಾಟೊ ಕೆಂಪಗೆ ದಪ್ಪ ಇದ್ದಾವೆ ಅಂತ ನೋಡೋದಕ್ಕೆ ಅಂತಲೇ ಎಷ್ಟೋ ಜನ ಬರ್ತಾಯಿದ್ರು. ಯಾಕೆಂದರೆ ನೈಟಿ ಬೇರೆ ಹಾಕೋತಾ ಇದ್ರಂತೆ. ಒಳ್ಳೆ ನೈಟಿಲಿ ಸಖತ್ತಾಗಿ ಕಾಣ್ತಾ ಇದ್ವಂತೆ ಸ್ನೇಹಿತರೆ ಅವ್ರದ್ದು ಟೊಮ್ಯಾಟೊಗಳು, ಆ ಒಂದು ಕಾರಣಕ್ಕೋಸ್ಕರ. ಇನ್ನು ಕೊನೆಯದಾಗಿ ಒಂದು ದಿನ ಇಚ್ಚುಕೆ ಟೊಮ್ಯಾಟೊವನ್ನು ಸೀಪಬೇಕು ಅಂತ ಅವರಿಗೂ ಆಸೆ ಇದೆಯಂತೆ. ಈ ರೀತಿಯಾಗಿ ಎಷ್ಟೋ ಜನ ಮೆಸೇಜ್ ಕೂಡ ಮಾಡಿದ್ರಂತೆ ಸ್ನೇಹಿತರೆ ಅವರಿಗೆ, ಆ ಒಂದು ಕಾರಣಕ್ಕೋಸ್ಕರ. ನೋಡಿ, ಇಲ್ಲಿ ಇನ್ನು ರಾಗಿ ಬಗ್ಗೆ, ಹೊಲದ ಬಗ್ಗೆ ಹೇಳಬೇಕು ಅಂತಂದರೆ, crop rotation is very important in finger millet. It is very high yield, also minimize use of chemical fertilizers and help to maintain fertility of soil. In North India, for finger millet, crop rotation with gram, mustard, tobacco, barley, linseed is commonly followed. ಸ್ನೇಹಿತರೆ ನೋಡಿ, ಕ್ರಾಪ್ ರೊಟೇಷನ್ ಇದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಈ ಒಂದು ಫಿಂಗರ್ ಮಿಲೆಟ್ ರಾಗಿ ಹೊಲಕ್ಕೆ. It is very ಇದಾಗಿರುತ್ತೆ ಸ್ನೇಹಿತರೆ, ತುಂಬಾ ಈ ಒಂದು ಕ್ರಾಪ್ ಎಲ್ಲದು ಕಡೆನೂ ತುಂಬಾ ಜಾಸ್ತಿ ಬೆಳೀತಾರೆ. ಇನ್ನು ಪಂಜಾಬಲ್ಲಂತೂ ಸ್ನೇಹಿತರೆ ಸಿಕ್ಕಾಪಟ್ಟೆ ಫಿಂಗರ್ ಮಿಲೆಟು ಮತ್ತು soybeans are mixed together, percentage ಇಷ್ಟು ಅಂತ ಬೆಳೀತಾರೆ. ಮತ್ತು wheat basis sown in also practised. Finger millet plus soybean in kharif and oats in rabi is an ideal and remunerative cropping sequence for northern hilly region ಅಂತ ಇಲ್ಲಿ ತಿಳಿಸಲಾಗಿದೆ.